ಸೋಲುತ್ತಿದೆ ಮನಸ್ಸು ಏಕೋ ನಿನ್ನೆಡೆಗೆ ಮುಂದುವರೆದ 18ನೇ ಭಾಗ. ಬನ್ನಿ ಕತೆ ಶುರು ಮಾಡೋಣ. ಸುಗಮ್ ತಲೆಗೆ ಬಲವಾದ ಪೆಟ್ಟು ಬಿದ್ದಿದ್ದರಿಂದ ಮೂರ್ಛೆ ಹೋಗುತ್ತಾನೆ. ಸುಗಮ್ ಕೆಳಗೆ ಬೀಳುತ್ತಲೇ ಅವನ ಹಿಂದೆಯೇ ನಿಂತಿದ್ದಾನೆ ಸಮಯ್. ಸಮಯ್ ತನ್ನ ಕೈನಲ್ಲಿ ಇದ್ದ ಗ್ಲಾಸ್ ಶೋ ಪೀಸ್ ಅನ್ನು ಪಕ್ಕಕ್ಕೆ ಎಸೆದು ತೂರಾಡುತ್ತಾ ಅನಯ ಬಳಿ ಬರುತ್ತಾನೆ. ಬಂದು ಅನಯನ ಅವಸ್ಥೆ ನೋಡಿ ಅನಯ ಅವರೇ, ಅನಯ ಅವರೇ ಎಂದು ಕರೆಯುತ್ತಾನೆ. ಆದರೂ ಅವಳು ಏನೊಂದು ರಿಯಾಕ್ಟ್ ಮಾಡುವುದಿಲ್ಲ. ಅವಳ ಬಟ್ಟೆಯೆಲ್ಲ ಸರಿ ಮಾಡಿ ಅವಳಿಗೆ ಅಲ್ಲೇ ಇದ್ದ ಒಂದು ಬ್ಲಾಂಕೆಟ್ ತೆಗೆದು ಹೊದಿಸುತ್ತಾನೆ. ನಂತರ ಅವನು ವಾಶ್ರೂಮ್ಗೆ ಹೋಗಿ ನೀರಿನ ಟ್ಯಾಪ್ ಆನ್ ಮಾಡಿ ಶವರ್ ಕೆಳಗೆ ನಿಲ್ಲುತ್ತಾನೆ. ಈಗ ಅವನಿಗೆ ಸ್ವಲ್ಪ ಸರಿಯಾಗಿ ಪ್ರಜ್ಞೆ ಬಂದಿತ್ತು. ತಣ್ಣನೆ ನೀರು ಅವನ ತಲೆ ಮೇಲೆ ಬಿದ್ದ ಕಾರಣ ಡ್ರಗ್ಸ್ನ ನಶೆ ಸ್ವಲ್ಪ ಸ್ವಲ್ಪವೇ ಕಡಿಮೆಯಾಗಿತ್ತು. ಈಗ ಅವನ ತಲೆ ನೋವಿನಿಂದ ಸಿಡಿಯುತ್ತಿತ್ತು. ಕಾರಣ ಅವನು ಎಂದೂ ಕುಡಿಯುತ್ತಿರಲಿಲ್ಲ. ಹೇಗೋ ತನ್ನನ್ನು ತಾನು ಸಂಭಾಳಿಸುತ್ತಾ ಹೇಗೋ ವಾಶ್ರೂಮ್ನಿಂದ ಆಚೆ ಬಂದು ಅಲ್ಲೇ ಇದ್ದ ಟವೆಲ್ ತೆಗೆದುಕೊಂಡು ತನ್ನನ್ನು ತಾನು ಒರೆಸಿಕೊಂಡ ನಂತರ ಈಗ ಅವನಿಗೆ ಸರಿಯಾಗಿ ಅಲ್ಲಿ ನಡೆದದ್ದು ರೂಮ್ನ ಅವಸ್ಥೆ ನೋಡಿಯೇ ತಿಳಿದಿತ್ತು. ಅನಯ ಬಳಿ ಬಂದ ಸಮಯ್ ಅವಳ ಮುಖ ಕಾಣದಂತೆ ಪೂರ್ತಿಯಾಗಿ ಬ್ಲಾಂಕೆಟ್ನಿಂದ ಕವರ್ ಮಾಡಿ ನಂತರ ಅವಳನ್ನು ತನ್ನ ತೋಳಿನಲ್ಲಿ ಎತ್ತಿಕೊಂಡು ರೂಮ್ನಿಂದ ಆಚೆ ಬರುತ್ತಾನೆ. ಬಂದು ಲಿಫ್ಟ್ ಮೂಲಕ ಯಾರಿಗೂ ಕಾಣದಂತೆ ಅವಳನ್ನು ಎತ್ತಿಕೊಂಡು ಬಂದು ಅನಯನ ಕಾರ್ನಲ್ಲಿ ಹಿಂದಿನ ಸೀಟ್ನಲ್ಲಿ ಮಲಗಿಸುತ್ತಾನೆ. ಬಂದು ತಾನು ಡ್ರೈವರ್ ಸೀಟ್ನಲ್ಲಿ ಕುಳಿತುಕೊಳ್ಳುತ್ತಾನೆ. ನಂತರ ಅವನು ನಿಧಾನವಾಗಿ ಕಣ್ಣು ಮುಚ್ಚಿ ದೀರ್ಘ ಉಸಿರು ತೆಗೆದುಕೊಂಡು ಅನಯನನ್ನು ನೋಡಲು ಅವನಿಗೆ ಅವನ ಮೇಲೆಯೇ ಸಿಟ್ಟು ಬಂದಿತ್ತು. ತನ್ನ ಕೈಯನ್ನು ಕಾರಿನ ಬೋನೆಟ್ಗೆ ಜೋರಾಗಿ ಹೊಡೆಯಲು ಕೈ ತರಚಿ ರಕ್ತ ಬರಲು ಶುರುವಾಗಿತ್ತು. ರೂಮ್ನಲ್ಲಿ ನಡೆದದ್ದನ್ನು ನೆನೆಯುತ್ತಾ, I am sorry Anaya, I am really sorry. ಹೇಗೆ ಅನಯ, ಹೇಗೆ ನಾನು ತಿಳಿಯಲಿಲ್ಲ ನೀನು ಎಷ್ಟು ಅನ್ಕಂಫರ್ಟಬಲ್ ಆಗಿ ಕುಳಿತಿದ್ದೆ. ಆದರೂ ನಾನು ನಿನ್ನನ್ನು ಹೇಗೆ ನೆಗ್ಲೆಕ್ಟ್ ಮಾಡಿಬಿಟ್ಟೆ. ಕಂಪನಿಗೆ ಪ್ರಾಫಿಟ್ ಬರುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಿನ್ನನ್ನು ಹೆಚ್ಚು ಗಮನಿಸಲಿಲ್ಲ. I am really sorry Anaya ಎಂದು ಹೇಳಿಕೊಂಡು ಹೇಳಿಕೊಂಡು ತನ್ನ ಸಿಟ್ಟನ್ನು ಆಚೆ ಹಾಕುತ್ತಾನೆ. ಅವಳ ಆ ಸ್ಥಿತಿ ನೋಡಿ ಅವನ ಕಣ್ಣಿನಿಂದ ಸಣ್ಣ ಹನಿ ಬಂದು ಕೆನ್ನೆಯ ಮೇಲೆ ಬೀಳಲು ಅವನಿಗೆ ಅರ್ಥ ಆಗಲಿಲ್ಲ ಅವನು ಏಕೆ ಇಷ್ಟು ನೊಂದಿಕೊಳ್ಳುತ್ತಿರುವುದು ಎಂದು. ನಂತರ ಯೋಚಿಸಿ, ಹೌದು, ನನ್ನ ಹೃದಯಕ್ಕೆ ಇಷ್ಟು ನೋವು ಆಗುವುದಕ್ಕೆ ಕಾರಣ ನನ್ನ ಪಾಪ ಪ್ರಜ್ಞೆಯೇ. ಇವತ್ತು ಅನಯ ಅವರು ಇಂಥ ಸ್ಥಿತಿಯಲ್ಲಿ ಇರುವುದಕ್ಕೆ ಕಾರಣ ನಾನೇ ಎಂದು ಹೇಳಿಕೊಳ್ಳುತ್ತಾನೆ. ಆದರೆ ಈಗ ಅವನಿಗೆ ಅನಯನನ್ನು ಈ ಅವಸ್ಥೆಯಲ್ಲಿ ಎಲ್ಲಿಗೆ ಕರೆದುಕೊಂಡು ಹೋಗುವುದು ಎಂದು ಮಾತ್ರ ತಿಳಿಯಲಿಲ್ಲ.
ಆಫೀಸ್ಗೆ ಕರೆದುಕೊಂಡು ಹೋಗೋಣ ಅಂದರೆ ಇವರು ಇರುವ ಸ್ಥಿತಿಯಲ್ಲಿ ಸಾಧ್ಯನೇ ಇಲ್ಲ. ಇವರಿಗೆ ನಾನು ಹೇಳೋದು ಕೂಡ ಸರಿಯಾಗಿ ಕೇಳಿಸ್ತಾ ಇಲ್ಲ, ಅವರಿಗೆ ಪ್ರಜ್ಞೆ ಕೂಡ ಇಲ್ಲ. ಆಫೀಸ್ನ ಎಲ್ಲ ಎಂಪ್ಲಾಯ್ ಇವರು ಈಗ ಇರುವ ಸ್ಥಿತಿ ನೋಡಿದರೆ ಇವರ ಮಾನ ಮರ್ಯಾದೆ ಹೋಗುತ್ತೆ. ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗೋಣ ಎಂದರೆ ಅವರು ಒಂದು ಕಂಪನಿಯ CEO ಬೇರೆ. ಅವರಿಗೆ ಈಗ ಯಾರೋ ಡ್ರಗ್ಸ್ ಕೊಟ್ಟು ಹೀಗೆ ಅವರ ಜೀವನ ಹಾಳು ಮಾಡಲು ಪ್ರಯತ್ನ ಪಟ್ಟಿದ್ದಾರೆ ಎಂಬ ನ್ಯೂಸ್ ಹಾಸ್ಪಿಟಲ್ ಮೂಲಕ ಆಚೆ ಬಂದರೆ ಅವರ ಜೀವನ ಹಾಳಾಗುತ್ತೆ. ಮತ್ತೆ ಮುಂದೆ ಅವರನ್ನು ಯಾರು ಮದುವೆಯಾಗುತ್ತಾರೆ ಎಂದು ಯೋಚಿಸಿ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗುವ ನಿರ್ಧಾರ ಅಲ್ಲಿಯೇ ಕೈ ಬಿಡುತ್ತಾನೆ. ಒಂದು ಹುಡುಗಿಯನ್ನು ಯಾರು ಈ ಸ್ಥಿತಿಯಲ್ಲಿ ನೋಡಬಾರದು ಎಂದು ಯೋಚಿಸಿ, ಥೋ ಈಗ ಏನು ಮಾಡುವುದು ಎಂದು ಯೋಚಿಸುತ್ತಿರಲು ಏನೋ ಹೊಳೆದಂತೆ ಅನಯ ಬ್ಯಾಗ್ನಿಂದ ಫೋನ್ ಆಚೆ ತೆಗೆದುಕೊಂಡು ನೋಡಲು ಫೋನ್ ಲಾಕ್ ಆಗಿತ್ತು. ಥೋ ಈಗ ಏನು ಮಾಡುವುದು ಎಂದು ಯೋಚಿಸುತ್ತಿರಲು ಎಸ್ ಎಂದು ಫೋನ್ ಆನ್ ಮಾಡಿ ತೆಗೆಯಲು ಪ್ರಯತ್ನ ಪಡುತ್ತಾನೆ. ಆದರೆ ಫೋನ್ ಲಾಕ್ ಆಗಿತ್ತು. ಆ ಲಾಕ್ ಓಪನ್ ಮಾಡುವ ಐಡಿಯಾವನ್ನು ಯೋಚಿಸುತ್ತಿರಲು ಅವನಿಗೆ ಆಗಲೇ ಒಂದು ಉಪಾಯ ಹೊಳೆದಿತ್ತು. ಅವಳ ಫೋನನ್ನು ಅನಯನ ಮುಖದ ಬಳಿ ಫೋನ್ ಹಿಡಿಯಲು ಫೋನ್ ಅನ್ಲಾಕ್ ಆಗಿತ್ತು. ಅಬ್ಬಾ ಎಂದು ನಿಟ್ಟುಸಿರು ತೆಗೆದುಕೊಂಡು ತಕ್ಷಣ ಅಮೃತಾಗೆ ಕಾಲ್ ಮಾಡುತ್ತಾನೆ. ಅಮೃತ ಏನೂ ಕೆಲಸ ಇಲ್ಲದ ಕಾರಣ ಮನೆಯಲ್ಲಿ ಟಿವಿ ನೋಡುತ್ತಾ ಆರಾಮಾಗಿ ಕುಳಿತುಕೊಂಡಿರುತ್ತಾಳೆ. ಟಿವಿ ನೋಡಿ ನೋಡಿ ಬೋರ್ ಆಗುತ್ತಿತ್ತು. ಅನಯ, ನೀನು ಕೆಲಸ ಮುಗಿಸಿಕೊಂಡು ಯಾವಾಗ ಬರ್ತೀಯಾ? ಕಾಲೇಜಿಗೆ ಹೋಗೋಣ ಎಂದರೆ ಒಬ್ಬಳಿಗೆ ಹೋಗೋಕೆ ಬೇಜಾರು, ಬೇಗ ಬಾ ಎಂದು ಮತ್ತೆ ಟಿವಿ ನೋಡುತ್ತಾ ಕುಳಿತುಕೊಂಡಿರಲು ಅದೇ ಸಮಯಕ್ಕೆ ಫೋನ್ ರಿಂಗ್ ಆಗಿತ್ತು. ಅಮೃತ ಫೋನ್ ನೋಡಲು, ಅರೆ ಅನಯ ಫೋನ್ ಮಾಡ್ತಿದ್ದಾಳೆ ಎಂದು ಹೇಳಿ ಫೋನ್ ರಿಸೀವ್ ಮಾಡುತ್ತಾಳೆ. ಹಲೋ, ಹೇಳು ಅನಯ, ಏನು ಮಾಡ್ತಾ ಇದ್ದೀಯಾ? ಕೆಲಸ ಎಲ್ಲ ಮುಗೀತಾ? ಯಾಕಿಷ್ಟು ಲೇಟ್ ಆಯಿತು, ಇನ್ನೂ ಬಂದಿಲ್ವಲ್ಲ ಎಂದು ನಾನ್ ಸ್ಟಾಪ್ ಅಮೃತ ಫೋನ್ನಲ್ಲಿ ಮಾತನಾಡುತ್ತಿರುತ್ತಾಳೆ. ಅವಳು ಹಾಗೆ ಮಾತನಾಡುತ್ತಿರುವುದನ್ನು ಕೇಳಿಸಿಕೊಂಡ ಸಮಯ್, ಹಲೋ ಅಮೃತ ಅವರೇ, ಒಂದು ನಿಮಿಷ ನನ್ನ ಮಾತು ಕೇಳಿ ಪ್ಲೀಸ್, ನಿಮ್ಮ ಮನೆಯ ಲೊಕೇಶನ್ನನ್ನು ಅನಯ ಫೋನ್ಗೆ ಕಳಿಸಿ ಎಂದು ಅವಸರವಾಗಿ ಹೇಳಿ ಫೋನ್ ಕಟ್ ಮಾಡುತ್ತಾನೆ. ಅಮೃತ ಮಾತ್ರ, ಅರೆ ಯಾಕೆ ಅನಯ ಫೋನನ್ನು ಸಮಯ್ ಎತ್ತಿದ್ದಾನೆ, ಅದು ಬೇರೆ ಮನೆ ಲೊಕೇಶನ್ ಬೇರೆ ಕಳಿಸಿ ಅಂತ ಬೇರೆ ಕೇಳ್ತಾ ಇದ್ದಾನೆ, ಏನು ವಿಷಯ ಇರಬಹುದು ಎಂದು ಯೋಚಿಸುತ್ತಾ ಅನಯಾಗೆ ಏನಾದರೂ ತೊಂದರೆ ಆಗಿರ್ಬೋದಾ ಎಂದುಕೊಂಡು ವಾಟ್ಸಪ್ ಓಪನ್ ಮಾಡಿ ತನ್ನ ಮನೆಯ ಲೊಕೇಶನನ್ನು ಅನಯ ಫೋನ್ಗೆ ಕಳಿಸುತ್ತಾಳೆ. ಸಮಯ್ ಅನಯ ಫೋನ್ಗೆ ಲೊಕೇಶನ್ ಬರುತ್ತಿದ್ದಂತೆ ಲೊಕೇಶನ್ ಆನ್ ಮಾಡಿ ಅನಯ ಮನೆ ಕಡೆ ಕಾರ್ ಸ್ಟಾರ್ಟ್ ಮಾಡಿ ಡ್ರೈವ್ ಮಾಡಿಕೊಂಡು ಹೋಗುತ್ತಾನೆ.
ಅವರ ಮನೆಯ ಬಳಿ ಬರುತ್ತಲೇ ಕಾರ್ನ ಹಾರ್ನ್ ಮಾಡುತ್ತಾನೆ ಸಮಯ್. ಕಾರ್ ಹಾರ್ನ್ ಕೇಳುತ್ತಲೇ ಅಮೃತ ಮನೆಯಿಂದ ಆಚೆ ಬರುತ್ತಾಳೆ. ಅಷ್ಟೊತ್ತಿಗೆ ಆಗಲೇ ಸಮಯ್ ಕಾರ್ನಿಂದ ಆಚೆ ಬಂದು ಕಾರ್ನ ಹಿಂದಿನ ಡೋರ್ ಓಪನ್ ಮಾಡಿ ಅನಯಾನನ್ನು ತನ್ನ ತೋಳಿನಲ್ಲಿ ಎತ್ತಿಕೊಳ್ಳುತ್ತಾನೆ. ಅದನ್ನು ನೋಡಿದ ಅಮೃತಾಗೆ ಗಾಬರಿಯಾಗಿತ್ತು. ಅರೆ ಸಮಯ್ ಅವರೇ, ಏನು ಮಾಡ್ತಾ ಇದ್ದೀರಾ? ಅನಯಾನನ್ನು ಯಾಕೆ ಹೇಗೆ ಎತ್ಕೊಂಡು ಬರ್ತಾ ಇದೀಯಾ? ಅನಯಾಗೆ ಏನಾಯಿತು? ಯಾಕೆ ನೀ ಈ ಥರ ಮಲ್ಕೊಂಡಿದ್ದಾಳೆ ಅವಳು? ಏ ಅನಯ ಎದ್ದೋಳು ಪ್ಲೀಸ್ ಅನಯ ಅಂತ ಹೇಳಿ ಅನಯನನ್ನು ಎಬ್ಬಿಸಲು ಪ್ರಯತ್ನಿಸುತ್ತಾಳೆ. ಆದರೂ ಅನಯ ಎದ್ದೇಳುವುದಿಲ್ಲ, ಕಣ್ಣು ಸಹ ಬಿಡುವುದಿಲ್ಲ. ಯಾಕೆ ಅನಯಾಗೆ ಏನಾಗಿದೆ, ಪ್ಲೀಸ್ ಹೇಳಿ, ಉತ್ತರ ಕೊಡಿ ಎಂದು ಒಟವಟನೆ ಮಾತನಾಡುತ್ತಾ ಇರುತ್ತಾಳೆ ಅಮೃತ. ಸಮಯ್ ಅವಳ ಮಾತಿಗೆ ಉತ್ತರ ಕೊಡದೆ, ಪ್ಲೀಸ್ ಎಷ್ಟು ಮಾತಾಡ್ತೀರಾ, ಒಂದು ನಿಮಿಷ ಇರಿ ಸುಮ್ಮನೆ, ಅನಯನ ರೂಮ್ ಎಲ್ಲಿದೆ ತೋರಿಸಿ ಎಂದು ಕಸಿವಿಸಿಯಿಂದ ಮಾತನಾಡುತ್ತಾನೆ. ಅವನ ಮಾತು ಕೇಳಿದ ಅಮೃತ ಬನ್ನಿ ತೋರಿಸ್ತೀನಿ ಎಂದು ಅನಯ ರೂಮ್ ತೋರಿಸುತ್ತಾಳೆ. ಸಮಯ್ ಅನಯನನ್ನು ಅವಳ ರೂಮ್ಗೆ ಕರೆದುಕೊಂಡು ಬಂದು ಹಾಸಿಗೆ ಮೇಲೆ ಮಲಗಿಸುತ್ತಾನೆ. ಮಲಗಿಸಿ ತಿರುಗಿ ಅಮೃತನನ್ನು ನೋಡಿ, ನೋಡಿ ಅಮೃತ ಅವರೇ, ಬಿಸಿ ನೀರಲ್ಲಿ ಸ್ನಾನವನ್ನು ಮಾಡಿಸಿ ಅವರಿಗೆ ಬಟ್ಟೆಯನ್ನು ಚೇಂಜ್ ಮಾಡಿ ಆಯಿತಾ, ಪ್ಲೀಸ್ ಅವರಿಗೆ ಚೆನ್ನಾಗಿ ರೆಸ್ಟ್ ಮಾಡಲು ಬಿಡಿ. ಮತ್ತೆ ಅಮೃತ, ನಾನು ಅವರನ್ನು ಈ ಅವಸ್ಥೆಯಲ್ಲಿ ಮನೆಗೆ ಕರೆದುಕೊಂಡು ಬಂದೆ ಎಂದು ಮಾತ್ರ ಅವರಿಗೆ ಹೇಳಬೇಡಿ. ಅವರು ಏನಾದರೂ ಕೇಳಿದರೆ ನೀವು ಅವರಿಗೆ ನೀನು ಹೋಟೆಲ್ನಲ್ಲಿ ತಲೆ ಸುತ್ತು ಬಂದು ಬಿದ್ದು ಬಿಟ್ಟಿದ್ದೆ, ಆದ್ದರಿಂದ ಸಮಯ್ ಇಲ್ಲಿಗೆ ಕರೆದುಕೊಂಡು ಬಂದಿದ್ರು ಅಂತ ಹೇಳಿ ಸಾಕು ಎಂದು ಹೇಳಿ, ಈಗ ಏನು ಕೇಳಬೇಡಿ, ನಾಳೆ ನಾನೇ ಆಫೀಸ್ನಲ್ಲಿ ನಿಮಗೆ ಉತ್ತರ ಕೊಡುತ್ತೇನೆ ಎಂದು ಹೇಳಿ ರೂಮ್ನಿಂದ ಆಚೆ ಹೋಗುತ್ತಾನೆ. ಸಮಯ್ ಒಂದು ನಿಮಿಷ ಯೋಚಿಸಿ ಮತ್ತೆ ರೂಮ್ ಒಳಗೆ ಬಂದು, ಅದು ಅಮೃತ ಅವರೇ, ನಾನು ಅನಯನ ಕಾರನ್ನು ತೆಗೆದುಕೊಂಡು ಹೋಗುತ್ತಿದ್ದೇನೆ, ನಾಳೆ ಬಂದು ನಿಮ್ಮನ್ನು ಪಿಕ್ ಮಾಡುತ್ತೇನೆ, ನೀವು ಬೆಳಗ್ಗೆ ರೆಡಿಯಾಗಿರಿ ಎಂದು ಹೇಳಿ ಮತ್ತೆ ಮನೆಯಿಂದ ಆಚೆ ಹೋಗುತ್ತಾನೆ. ಅವನು ಆಚೆ ಹೋಗುತ್ತಲೇ ಅನಯಾಳ ಬಳಿ ಬರುತ್ತಾಳೆ ಅಮೃತ. ಅವಳ ಸ್ಥಿತಿ ನೋಡಿ ಅವರು ಏನೂ ಹೇಳದೇ ಇದ್ದರೂ ಸಹ ಏನಾಗಿರಬಹುದು ಎಂದು ತಾನೇ ಊಹಿಸಿಕೊಳ್ಳುತ್ತಾಳೆ. ಅನಯನ ಮೈ ಮೇಲಿದ್ದ ಬ್ಲಾಂಕೆಟ್ ತೆಗೆಯುತ್ತಲೇ ಅವಳ ಮೈ ಮೇಲೆ ಆಗಿದ್ದ ಗಾಯ ಮತ್ತು ಹರಿದ ಬಟ್ಟೆ ನೋಡಿ ಅವಳಿಗೆ ತಿಳಿದು ಹೋಗಿತ್ತು ಅನಯನ ಜೊತೆ ತಪ್ಪು ನಡೆಯುವುದರಲ್ಲಿತ್ತು ಎಂದು. ಅದು ತಿಳಿಯುತ್ತಲೇ ಅವಳ ಕಣ್ಣಿನಿಂದ ಅನಾಯಾಸವಾಗಿ ನೀರು ಬರುತ್ತಿತ್ತು. ಅನಯ, ಏನು ಮಾಡಿಕೊಂಡೆ ನೀನು? ನಿನ್ನನ್ನು ಯಾರು ಈ ಸ್ಥಿತಿಗೆ ತಂದಿದ್ರು? ಏಳು, ಎದ್ದೇಳು ಮೇಲೆ ಎಂದು ಬಿಕ್ಕಿ ಬಿಕ್ಕಿ ಅಳಲು ಶುರು ಮಾಡುತ್ತಾಳೆ ಅಮೃತ. ಅಳುವುದನ್ನು ನಿಲ್ಲಿಸಿ ತಕ್ಷಣ ಫೋನ್ ತೆಗೆದುಕೊಂಡು ಅಜಿತ್ ಅವರಿಗೆ ಕಾಲ್ ಮಾಡುತ್ತಾಳೆ. ಫೋನ್ ರಿಂಗ್ ಆಗುತ್ತಲೇ ಅಜಿತ್ ಅವರು ಫೋನ್ ರಿಸೀವ್ ಮಾಡಿದ್ದರು. ಬೇಬಿ, ಏನು ಮಾಡ್ತಾ ಇದ್ದೀರಾ? ಅನಯ, ನೀನು ಹುಷಾರಾಗಿದ್ದೀರಾ ತಾನೇ? ಮತ್ತು ಏನು ಸಮಾಚಾರ? ಯಾಕೆ ಕಾಲೇಜಿಗೆ ಹೋಗಿಲ್ವಾ? ಈ ಟೈಮಲ್ಲಿ ಫೋನ್ ಮಾಡಿದ್ದೀರಾ ಎಂದು ಕೇಳುತ್ತಾರೆ ಅಜಿತ್ ಅವರು. ಅವರು ಫೋನ್ ಎತ್ತುತ್ತಲೇ ಅಮೃತ ಬಿಕ್ಕಿ ಬಿಕ್ಕಿ ಅಳುತ್ತಿರುತ್ತಾಳೆ. ಅವಳು ಅಳುವುದನ್ನು ಕೇಳಿಸಿಕೊಂಡ ಅಜಿತ್ ಅವರಿಗೆ ಗಾಬರಿಯಾಗಿತ್ತು. ಅಮೃತ, ಯಾಕೆ ಅಳ್ತಾ ಇದ್ದೀಯಾ?
ಎಂದು ಕೇಳುತ್ತಾರೆ ಅಜಿತ್ ಅವರು. ಅಮೃತ ಅಳುತ್ತಲೇ ಇಲ್ಲಿ ನಡೆದ ಎಲ್ಲ, ಅನಯ ಜೊತೆ ನಡೆದ ಎಲ್ಲ ಘಟನೆಯನ್ನು, ವಿಷಯವನ್ನು ವಿವರವಾಗಿ ಅಜಿತ್ ಅವರಿಗೆ ಹೇಳುತ್ತಾಳೆ. ಅವಳ ಮಾತನ್ನು ಕೇಳಿಸಿಕೊಂಡ ಅಜಿತ್ ಸಿಟ್ಟಿನಿಂದ, ವಾಟ್, ಯಾರು ಈ ರೀತಿ ಬೇಬಿಗೆ ಮಾಡಿದ್ದು, ಅಲ್ಲಿ ಏನು ನಡೀತಿದೆ ಅಮೃತ ಎಂದು ಕೇಳುತ್ತಾರೆ ಅಮೃತಾಗೆ. ಆದರೆ ಅಮೃತಾಗೆ ಯಾವ ವಿಷಯವೂ ಗೊತ್ತಿರದ ಕಾರಣ ಏನೊಂದು ಹೇಳದೆ, ಗೊತ್ತಿಲ್ಲ ಡ್ಯಾಡ್, ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಇವತ್ತು ಯಾವುದೋ ಕಂಪನಿ ಜೊತೆ ಮೀಟಿಂಗ್ ಎಂದು ಸಮಯ್ ಮತ್ತು ಅನಯ ಒಂದು ಹೋಟೆಲ್ಗೆ ಹೋಗಿದ್ರು. ಏನಾಯಿತು ಎಂದು ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಇದರ ಬಗ್ಗೆ ನೀವು ತಿಳಿದುಕೊಳ್ಬೇಕು ಎಂದರೆ ಸಮಯ್ಗೆ ಕಾಲ್ ಮಾಡಿ ಎಂದು ಹೇಳಿ ಫೋನ್ ಕಟ್ ಮಾಡುತ್ತಾಳೆ. ಅವಳು ಫೋನ್ ಕಟ್ ಮಾಡುತ್ತಲೇ ಅಜಿತ್ ತನ್ನ ಎಲ್ಲ ಕೆಲಸವನ್ನು ಬಿಟ್ಟು ಕಾರ್ನಲ್ಲಿ ಕುಳಿತು ಬೆಂಗಳೂರಿನ ಕಡೆ ಹೊರಡುತ್ತಾರೆ. ಕತೆ ಮುಂದುವರಿಯುವುದು. ನನ್ನ ಈ ಕತೆ ಇಷ್ಟ ಆಗಿದರೆ ಫ್ರೆಂಡ್ಸ್, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ವೀಡಿಯೋಸ್ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಪ್ಲೀಸ್ ಯಾರೂ ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಆಯಿತಾ, ಸಹಾಯ ಮಾಡಿ ಆಯಿತಾ. ಬಾಯ್ ಬಾಯ್, ನಾನು ಸಿಗ್ತೀನಿ ಇದರ ಮುಂದುವರೆದ ಭಾಗದೊಂದಿಗೆ. ಬಾಯ್ ಬಾಯ್.